ಇವತ್ತು ಸೋಲ್ಬೇಕಾದ್ರೆ ನಾನು ಹೇಳ್ತೀನಿ, ಇವತ್ತು ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ siddaramaiah ನಾನು ಕೇಳ್ತೀನಿ ಕೆಲವೊಂದು ಪ್ರಶ್ನೆಗಳು. ಇವತ್ತು ಬಹುಶಃ ಎರಡು ಸಾವಿರದ ಹದಿನೆಂಟರಲ್ಲಿ ನೀನು ಎರಡು ಎರಡು ಕಡೆ ನಿಂತಿದ್ದೆ. ಎಲ್ಲೆಲ್ಲಿ ನಿಂತಿದ್ದೆ? ಬಾದಾಮಿಯಲ್ಲಿ ನಿಂತಿದ್ದೆ, ಬಾದಾಮಿ ನಂತರ ಚಾಮುಂಡಿಯಲ್ಲಿ ಕ್ಷೇತ್ರದಲ್ಲಿ ಕೂಡ ನಿಂತಿದ್ರಿ. ಇವತ್ತು ಬಾದಾಮಿಯಲ್ಲಿ ನೀವು ಗೆದ್ದಿರೋಂಥದ್ದು ಎಷ್ಟು? ಹದಿನಾರು ನೂರು ಓಟು, ಹದಿನೇಳುನೂರು ಓಟು. ನಾನು ಎರಡು ಕಡೆ ನಿಂತಿದ್ದೆ, ಮೊಣಕಾಲ್ಮೂರದಲ್ಲಿ ನಿಂತಿದ್ದೆ, ನಂತರ ಬಾದಾಮಿದಲ್ಲಿ ನಿಂತಿದ್ದೆ. ನನ್ನ ಮೇಲೆ ಗೆದ್ದಿರೋದು ಎಷ್ಟಪ್ಪ ನೀನು? ಹದಿನೇಳುನೂರು ಓಟು. ಹದಿನೇಳುನೂರು ಓಟದಲ್ಲಿ ನನ್ನ ಸಾವಿರ ಓಟು ಬಂದಿದ್ರೆ ಅವತ್ತು ನೀನು ಮುಖ್ಯಮಂತ್ರಿ ಆಗ್ಲಿಕ್ಕೆ ಸಾಧ್ಯ ಆಗ್ತಿತ್ತಾ? ಹದಿನೆಂಟರಲ್ಲಿ ನೀನು ಮತ್ತೆ ಎರಡನೇ ಬಾರಿ ಮುಖ್ಯಮಂತ್ರಿ ಆಗ್ಲಿಕ್ಕೆ ಸಾಧ್ಯ ಆಗ್ತಿತ್ತಾ? ಹೌದಪ್ಪ, ಚಾಮುಂಡಿ ಕ್ಷೇತ್ರದಲ್ಲಿ ಎಷ್ಟು ಎಷ್ಟು ಓಟಿನಿಂದ ಸೋತದೆ? ಹತ್ತತ್ರ ನೀನು ನಲವತ್ತು ಸಾವಿರ ಓಟುಗಳಿಂದ ಸೋತದೆ. ನಾನು ಮೊಣಕಾಲ್ಮೂರದಲ್ಲಿ ನನ್ನ ಮೆಜಾರಿಟಿ ಎಷ್ಟು? ನಲವತ್ತು ಸಾವಿರಕ್ಕೆ ಹೆಚ್ಚು ಮೆಜಾರಿಟಿಯಿಂದ ಗೆದ್ದೀನಿ. ನನ್ನ ಮೆಜಾರಿಟಿಯಲ್ಲಿ ಕೂಡ ನಿನ್ನ ನಿನ್ನ ಇಲ್ಲ, ಎಲ್ಲಿ ಕೂಡ ಕೌಂಟ್ಲೆಸ್. ನಿನ್ನ ಹದಿನಾರು ಓಟು ಹದಿನೇಳು ಓಟು ಎಲ್ಲಿ ಕೌಂಟ್ ಆಗುತ್ತೆ? ಸಾವಿರ ಓಟು ಬಂದಿದ್ರೆ ನಾನು ಎರಡು ಕಡೆ ಮೇಲೆ ಆಗ್ತಿದ್ದೆ. ಹಂಗಾಗಿ ಇವತ್ತು ನಾನು ನೋಡಿದಂಥ ಟೈಮಲ್ಲಿ ಹದಿಮೂರದಲ್ಲಿ ಹದಿನಾಲ್ಕರಲ್ಲಿ ಕೂಡ ನೀವು ಮುಖ್ಯಮಂತ್ರಿ ಆಗಿದ್ರಿ. ಅವತ್ತು ನೂರ ಇಪ್ಪತ್ತು ಸ್ಥಾನಗಳು ಬಂದಿತ್ತು. ನೀವು ಮುಖ್ಯಮಂತ್ರಿಗಳಾಗಿ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಎಷ್ಟು ಎಷ್ಟು ನಿಮ್ಮದು ಕಾಂಗ್ರೆಸ್ ಪಾರ್ಟಿ ಶಾಸಕರು ಗೆದ್ರು? ಕೇವಲ ಎಪ್ಪತ್ತು ಮಂದಿ ಶಾಸಕರು ಗೆದ್ರು, ಎಪ್ಪತ್ತೆಂಟು ಎಪ್ಪತ್ತು ಗೆದ್ರು. ಆದ್ರೆ ನಿಮ್ದು ಕೂಡ ಎಲ್ಲ ಒಂದು ಕಡೆ day by day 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 by day ಜನಪ್ರಿಯತೆ ಕಡಿಮೆ ಆಗ್ತಾ ಇದೆ. ರಾಜಕಾರಣದಲ್ಲಿ ಯಾವುದು ಕೂಡ ಶಾಶ್ವತ ಅಲ್ಲ. ಅದೇ ರೀತಿಯಲ್ಲಿ ನಾನು ನೋಡಿದ್ದೀನಿ. ಯಾಕಂದ್ರೆ ನಾನು ಕೂಡ ಎರಡು ಸಾವಿರದ ಆರರಲ್ಲಿ ಸರ್ ಅವರು ಜೆ ಡಿ ಎಸ್ ಅಲ್ಲಿ ಇದ್ದರು ಎರಡು ಸಾವಿರಕ್ಕಿಂತ ಮುಂಚೆ. ಅವರು ಅವತ್ತು ನಾನು ವಿಧಾನಸೌಧದಲ್ಲಿ ನಾನು ಕೂಡ ಎಮ್ ಎಲ್ ಎ ಆಗಿದ್ದೆ. ಎಮ್ ಎಲ್ ಎ ಎರಡು ಸಾವಿರದಲ್ಲಿ ಎರಡು ಸಾವಿರದ ಒಂಬತ್ತರಲ್ಲಿ ನಾನು ಎರಡು ಸಾವಿರದ ಆರರಲ್ಲಿ ರೈಟ್ ಅವತ್ತು ಎಮ್ ಎಲ್ ಎ ಆದಂಥ ಟೈಮಲ್ಲಿ ಇವತ್ತು ಜೆ ಡಿ ಎಸ್ ಅವ್ರ ಜೊತೆಲಿ ಅವ್ರು ಕುಸಿ ಬೀಳ್ತಾ ಇದ್ರು. ಭಾಳಷ್ಟು ಮಂದಿ ನನ್ನ ಜೊತೆಲಿ ಇದ್ದಂಥವ್ರು ತೀರ್ಕೊಂಡು ಹೋಗಿದಾರ, ಕುಸಿ ಬೀಳ್ತಾ ಇದ್ರು. ಆ ಕುಸಿ ಬೀಳಂಥ ಟೈಮಲ್ಲಿ siddaramaiah ನಾನೇ ಎಲ್ಲರಿಗೆ ಸಮಾಧಾನ ಮಾಡಿ ಕೂಡಿಸ್ತಾ ಇದ್ದೆ. ಅವತ್ತಿನ ಸಂದರ್ಭದಲ್ಲಿ ನಮ್ಮದು ಸಮ್ಮಿಶ್ರ ಸರ್ಕಾರ ಇತ್ತು. ಸಮ್ಮಿಶ್ರ ಸರ್ಕಾರ ಇದ್ದಂಥ ಟೈಮಲ್ಲಿ ಯಡಿಯೂರಪ್ಪರು ಉಪಮುಖ್ಯಮಂತ್ರಿಗಳಿದ್ರು, ಕುಮಾರಸ್ವಾಮಿ ಮುಖ್ಯಮಂತ್ರಿಗಳಿದ್ರು. ಅವತ್ತಿನ ಸಂದರ್ಭದಲ್ಲಿ ಅವರು ವರುಣನಿಂದ ಅವರು ಉಪಚುನಾವಣೆಯಲ್ಲಿ ನಿಂತಂಥ ಟೈಮಲ್ಲಿ ಶೇಷಣ್ಣವರು ಲೋಕಸಭೆ ಶೇಷಣ್ಣವರು ಎಲೆಕ್ಷನ್ ಕಮಿಷನ್ ಆಗಿದ್ದರು. ಆ ಶೇಷಣ್ಣವರು ಅವರು ಇದ್ದಂಥ ಟೈಮಲ್ಲಿ ನಾನು ಮಂತ್ರಿ ಆಗಿದ್ದೆ. ನನ್ನ ಸಮ ಸಮುದಾಯ ಅಲ್ಲಿ ಜಾಸ್ತಿ ಇದೆ ಅಂತೇಳಿ ಅವತ್ತು ಸಮ್ಮಿಶ್ರ ಸರ್ಕಾರದಲ್ಲಿ ಕುಮಾರಸ್ವಾಮಿ ಅವರು ಜೆ ಡಿ ಎಸ್ ಪಾರ್ಟಿಯಿಂದ ನೀವು ಪ್ರಚಾರ ಮಾಡಿ ಅಂತೇಳಿ ಕಳಿಸಿಕೊಟ್ಟಿದ್ರು. ಕಳಿಸಿದಂಥ ಟೈಮಲ್ಲಿ ಅವತ್ತು ನೋಡಿದರೆ ವಾತಾವರಣ ಹೆಂಗಿತ್ತಂದ್ರೆ, ಯಾಕಪ್ಪ ಈ ಮನುಷ್ಯ ಸರಿ ಇಲ್ಲ ಅನ್ನೋಂಥ ಮಾತು ಮಾತಾಡಿದ್ರೆ ಅವತ್ತು ಎಷ್ಟಿಂದ ಗೆದ್ದಿರ್ತಾವು? ಕೇವಲ ಇನ್ನೂರ ಇನ್ನೂರ ಐವತ್ತು ಓಟಿಂದ ಗೆದ್ದರು.
ಇವತ್ತು ರಾಜಕಾರಣದಲ್ಲಿ ಸೋಲು ಗೆಲುವು ಸೋಲು ಗೆಲುವು ಆಗ್ತಿರ್ತಾವ. ಅಂದ್ರೆ ಸೋತಂಥ ಟೈಮಲ್ಲಿ ಈ ಈಗೋದು ಸಂತೋಷ ಪಡೋದು, ಅಂದರೆ ಗೆದ್ದಂಥ ಟೈಮಲ್ಲಿ ಸಂತೋಷ ಪಡೋದು, ಸೋತಂಥ ಟೈಮಲ್ಲಿ ದುಃಖ ಪಡೋದಲ್ಲ. ರಾಜಕಾರಣದಲ್ಲಿ ಸೋಲು ಗೆಲುವಾದ್ರೆ ಕೂಡ ಜನರ ಮಧ್ಯದಲ್ಲಿ ಇದ್ದೀವಿ, ಏನು ಮಾಡೋಕ್ಕಾಗುತ್ತೆ? ಹಂಗಾಗಿ ಇವತ್ತು ನಾನು ನೋಡಿದಂಥ ಟೈಮಲ್ಲಿ ರಾಜಕಾರಣದಲ್ಲಿ ಯಾವುದು ಶಾಶ್ವತ ಅಲ್ಲ, ಇವತ್ತು ಯಾವುದು ಕೂಡ ಶಾಶ್ವತ ಅಲ್ಲ ಅನ್ನೋಂಥ ಮಾತನ್ನು ಹೇಳ್ತಾ ಇವತ್ತು ಈ ರೀತಿ ನಡ್ಕೊಂಡದೇನಿದೆ ನಾವು ಇವತ್ತು ನಾನು ಹೇಳ್ತೀನಿ, ಇವತ್ತು ಮುಖ್ಯಮಂತ್ರಿಗಳಾಗಿ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನೂರ ಎಂಬತ್ತೇಳು ಕೋಟಿ ಕೊಟ್ಟು ನನ್ನ ಮೇಲೆ ಗೆಲ್ಲಬೇಕಂದ್ರೆ ಗೆದ್ದಿರಲ್ಲ, ನೀವು ಮೋಸ ಮಾಡಿ ಗೆದ್ದಂಗೆಲ್ಲ. ಹಂಗಾಗಿ ನೀವು ಮಾತಾಡೋಂಥ ಟೈಮಲ್ಲಿ ಸೋಲು ಗೆಲುವುದ ಬಗ್ಗೆ ಸೋತಂಥವ್ರನ್ನೆಲ್ಲರೂ ಕೂಡ ಗೇಲಿಯಾಗಿ ಮಾತಾಡೋದು ಸರಿಯಲ್ಲ. ನೀವು ಮಾತಾಡೋಂಥ ಭಾಷೆ ಕೂಡ ಬದಲಾವಣೆ ಆದ್ರಿಗಿನ್ನ ನಮಗೆ ನಮಗೆ ನೀವು ನೀವಂದರೆ ಗೌರವ ಇದೆ, ಯಾಕಂದರೆ ಬ್ಯಾಕ್ವರ್ಡ್ ಲೀಡರ್ ಆಗಿ ನಿಮ್ಮೆಲ್ಲರ ಮೇಲೆ ಗೌರವ ಇದೆ. ಹಂಗಾಗಿ ಇವತ್ತು ಮಾತಾಡೋಂಥ ಟೈಮಲ್ಲಿ ಯಾರನ್ನೋ ಏಕವಚನದಲ್ಲಿ ಮಾತಾಡೋದು, ಸೋತಂಥವ್ರನ್ನ ಗೇಲಿ ಮಾಡೋಂಥ ಕೆಲಸ ಯಾರು ಮಾಡಬಾರ್ದು ಅನ್ನೋಂಥ ಒತ್ತಾಯವನ್ನು ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮಾಡ್ತೀನಿ.
ಸರ್, ಮುಖ್ಯಮಂತ್ರಿಗಳು ಹೇಳಿದ್ದೇನು ಅಂದ್ರೆ, ವಿಚಾರದಲ್ಲಿ ಇದು ಮಾಡುವಾಗ ನಮ್ಮ ಸರ್ಕಾರದ ಭವಿಷ್ಯವನ್ನು ಹೇಳುವ sriramulu ಅವರಿಗೆ ಅವ್ರ ಭವಿಷ್ಯದ ಬಗ್ಗೆ ಗೊತ್ತಾ ಅನ್ನುವಂಥದ್ದನ್ನು ಕೇಳ್ತಿದ್ದಾರೆ.
ಇಲ್ಲ, ನಾನು ಭವಿಷ್ಯವನ್ನು ನೋಡಿ ನೋಡಿ ಸರ್, ನಾನು ಇವತ್ತು ನಾವು ವಿರೋಧ ಪಕ್ಷದಲ್ಲಿ ಇದ್ದಂಥ ಟೈಮಲ್ಲಿ ಬಹುಶಃ ಎಲ್ಲ ರೆಕಾರ್ಡ್ಸನ್ನು siddaramaiah ಕೂಡ ನೋಡ್ರಿ, ಅವ್ರುಗಳು ಭಾಳಷ್ಟು ವಿರೋಧ ಪಕ್ಷದಲ್ಲಿದ್ದಂಥ ಟೈಮಲ್ಲಿ ಅವ್ರುಗಳು ಕೆಲಸ ಮಾಡಿದ್ದಾರೆ.
ಮುಂದೆ ಬೇಕಾದ್ರೆ ಯಾವಾಗ ಬೇಕಾದ್ರೆ ಪತನ ಆಗುತ್ತೆ ಅಂತ ಹೇಳಿ.
ಅವ್ರ ಭಾಷೆ ದಾಟಿ ನೋಡ್ರಿ. ಇವತ್ತು ವಿರೋಧ ಪಕ್ಷದಲ್ಲಿದ್ದಂಥವ್ರು ಆಡಳಿತ ಪಕ್ಷದಲ್ಲಿದ್ದಂಥವ್ರಿಗೆ ಕೆಲವೊಂದು ಟೀಕೆಗಳು ಮಾಡೇ ಮಾಡ್ತಿರ್ತಾರೆ, ಅದ್ರ ತಡೆಯಂಥ ಶಕ್ತಿ ಕೂಡ ಇರಬೇಕು. ಒಬ್ಬ ಕಲ್ಲು ಶಿಲೆ ಮಾಡಿ ದೇವಸ್ಥಾನ ಕಟ್ಟಿ ಆ ದೇವಸ್ಥಾನದ ಶಿಲೆಗೆ ಪೂಜೆ ಮಾಡೋಂಥ ಶಕ್ತಿ ಇರಬೇಕಂದ್ರೆ ಆಡಳಿತ ಪಕ್ಷದಲ್ಲಿದ್ದಂಥವ್ರು ಕೂಡ ಕಲ್ಲಿನಿಂದ ಮೂರ್ತಿ ಮಾಡಿ ಕೆತ್ತನೆ ಮಾಡಿ ದೇವಸ್ಥಾನದಲ್ಲಿಟ್ಟು ಪೂಜೆ ಮಾಡೋಕ್ಕೆ ಎಷ್ಟು ಯೋಗ್ಯವಾದಂಥ ಶಿಲೆ ಆಗುತ್ತನೋ ಅಷ್ಟು ಶಕ್ತಿ ಆಡಳಿತ ಪಕ್ಷದವ್ರು ಕೂಡ ಇರಬೇಕು, ತಾಳ್ಮೆ ಇರಬೇಕು. ಅಂದರೆ ಇರಲಿ, ನಾವು ಆ ವಿರೋಧ ಪಕ್ಷದಲ್ಲಿದ್ದಂಥ ಟೈಮಲ್ಲಿ ಏನು ಮಾಡ್ತೀವಿ, ಅವ್ರು ಏನೇನು ತಪ್ಪುಗಳು ಮಾಡ್ತಾವೆ ಅವೆಲ್ಲ ಎತ್ತಿಡಿದ್ರೆ ನಮ್ಮ ಕೆಲಸ, ನಮ್ದು ಬೇರೆ ಕೆಲಸ ಇಲ್ಲ ಅಲ್ರಿ.